ಜೈ ಭಾರತ್, ವಂದೇ ಮಾತರಂ. ಈ ಕುಂಭಮೇಳದಲ್ಲಿ ಕೋಟ್ಯಾನುಗಟ್ಟಲೆ ಸಾಧು ಸಂತರು ಭಾಗವಹಿಸುತ್ತಾರೆ. ಇದು ಅವರ ಪವಿತ್ರವಾದ ಆಚರಣೆಯಲ್ಲೂ ಕೂಡ ಒಂದು. ಎಲ್ಲೇ ಕುಂಭಮೇಳ ನಡೆಯಲಿ, ಅಲ್ಲಿ ಅವರು ನದಿ ಸ್ನಾನ ಮಾಡಿಯೇ ಮಾಡುತ್ತಾರೆ. ಇನ್ನು ಇದರಲ್ಲಿ ಪ್ರಮುಖ ಆಕರ್ಷಣೆ ಎಂದರೆ ನಾಗಸಾಧುಗಳು. ಈ ಪುರುಷ ನಾಗಸಾಧುಗಳ ಮೇಲೆ ನಿಮಗೆ ಸ್ವಲ್ಪ ಮಟ್ಟಿಗಾದರೂ ತಿಳಿದಿರಬಹುದು. ಇನ್ನು ಪುರುಷರಲ್ಲದೆ ಮಹಿಳಾ ನಾಗಸಾಧುಗಳು ಕೂಡ ಇದ್ದಾರೆ. ಇನ್ನು ಮಹಿಳೆ ನಾಗಸಾಧು ಆಗಬೇಕಾದರೆ ಅವರು ಏನು ಮಾಡ್ತಾರೆ, ಈ ಸಾಧು ಆದ ನಂತರ ಅವನ ಜೀವನ ಹೇಗಿರುತ್ತೆ, ಬನ್ನಿ ಇದರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡೋಣ. ಇನ್ನು ನಾಗಸಾಧುಗಳಲ್ಲಿ ಪುರುಷರಾಗಿರಲಿ ಅಥವಾ ಮಹಿಳೆಯಾಗಿರಲಿ ಎಲ್ಲರಿಗೂ ಸಮಾನವಾದ ನಿಯಮ. ಅವರು ಸಾಧು ಆಗುವ ಮುಂಚೆ 12ರಿಂದ 15 ವರ್ಷಗಳ ಕಾಲ ಕಠಿಣವಾದ ತಪಸ್ಸು ಮಾಡುತ್ತಾರೆ. ದೇವರ ಹೆಸರನ್ನೇ ಧ್ಯಾನ ಮಾಡುತ್ತಾ ದೇವರ ಹೆಸರಲ್ಲೇ ಜೀವನ ಕಳೆಯುತ್ತಾರೆ. ಇನ್ನು ಅವರು ತಪಸ್ಸು ಮಾಡುವ ಮುಂಚೆ ಎಲ್ಲ ಮೋಹವನ್ನು ಕೂಡ ತ್ಯಜಿಸುತ್ತಾರೆ. ಹಣ, ಆಸ್ತಿ, ಅಂತಸ್ತು, ಕೆಲವರು ಒಳ್ಳೆಯ ಕೆಲಸವನ್ನು ಕೂಡ ಬಿಟ್ಟು ಸಾಧುಗಳಾಗಿದ್ದಾರೆ. ಇನ್ನು ಅವರಿಗೆ ಅವರು ಪಿಂಡ ಪ್ರದಾನವನ್ನು ಕೂಡ ಮಾಡುತ್ತಾರೆ. ಇದು ಕೂಡ ಕಠಿಣವಾದ ಕೆಲಸ. ಬದುಕಿರುವಾಗಲೇ ಈ ನಿರ್ಧಾರ ಮಾಡಬೇಕಾದರೆ ತುಂಬ ಗಟ್ಟಿ ಮನಸ್ಸು ಮಾಡಬೇಕಾಗುತ್ತದೆ. ಇನ್ನು ಎಲ್ಲ ಸಂಬಂಧವನ್ನು ತೊರೆದು ಆಧ್ಯಾತ್ಮಿಕ ಜೀವನದ ಕಡೆ ಹೆಜ್ಜೆ ಹಾಕುತ್ತಾರೆ. ಇವುಗಳ ನಿಯಮವೇನಿದೆ ಇದು ಎಲ್ಲರಿಗೂ ಸಮಾನ. ಪುರುಷ ನಾಗಸಾಧುಗಳಿಗೂ ಅಷ್ಟೇ, ಮಹಿಳಾ ನಾಗಸಾಧುಗಳಿಗೂ ಅಷ್ಟೇ. ಆದರೆ ಬಟ್ಟೆಯ ವಿಚಾರದಲ್ಲಿ ಸ್ವಲ್ಪ ಭಿನ್ನವಾಗುತ್ತೆ. ಇನ್ನು ಪುರುಷ ಸಾಧುಗಳು ಬಟ್ಟೆ ಹಾಕಲ್ಲ, ಆದರೆ ಮಹಿಳಾ ಸಾಧುಗಳಿಗೆ ಹಾಗಲ್ಲ. ಅವರಿಗೆ ಬಟ್ಟೆ ಹಾಕಲು ಅನುಮತಿ ಇದೆ. ಅದು ಕೂಡ ಅವರು ಹಾಕುವ ಬಟ್ಟೆಗೆ ಯಾವುದೇ ರೀತಿಯ ಈ ಸ್ಟಿಚ್ ಹಾಕಬಾರದು. ಈ ಕುಂಭಮೇಳ ಆದ ನಂತರ ಕೆಲವು ಪುರುಷ ಸಾಧುಗಳು ನಮಗೆ ನೋಡಲಿಕ್ಕೆ ಸಿಗ್ತಾರೆ. ಆದರೆ ಮಹಿಳಾ ಸಾಧುಗಳು ಆ ಥರ ಅಲ್ಲ. ಅವರು ಕುಂಭಮೇಳ ಆದ ನಂತರ ಯಾರಿಗೂ ಕಣ್ಣಿಗೂ ಕಾಣದೆ ಅವರು ತಪಸ್ಸು ಮಾಡುತ್ತಾ ಇರುತ್ತಾರೆ. ಇನ್ನು ಅವರ ಆಹಾರಕ್ಕಾಗಿ ಕೆಲವೊಂದು ಹಣ್ಣು ಹಂಪಲುಗಳು ಹಾಗೂ ಕೆಲವೊಂದು ಆಯುರ್ವೇದಿಕ್ ಸಸ್ಯಗಳನ್ನು ತಿಂದು ಬದುಕುತ್ತಾರೆ. ಇನ್ನು ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಈ ತಿಂಗಳ ಸಮಸ್ಯೆ ಇರುತ್ತದೆ. ಆ ಸಂದರ್ಭದಲ್ಲಿ ಇವರು 3 ದಿನ ಅಥವಾ 5 ದಿವಸ ತನಕ ವಿಶ್ರಾಂತಿ ಪಡೆಯುತ್ತಾರೆ. ಒಂದು ವೇಳೆ ಕುಂಭಮೇಳದಲ್ಲಿ ಈ ರೀತಿಯ ಸಮಸ್ಯೆ ಉಂಟಾದರೆ ಅವರು ನದಿ ನೀರು ಸ್ನಾನ ಮಾಡಲ್ಲ, ಆ ನದಿ ನೀರನ್ನು ತಲೆಗೆ ಪ್ರೋಕ್ಷಣೆ ಮಾಡ್ತಾರೆ. ಇನ್ನು ಕೆಲವು ಮಹಿಳೆ ಸಾಧುಗಳು 3ರಿಂದ 5 ದಿವಸ ಕಾಲ ಅಲ್ಲೇ ಕಾಲ ಕಳೆದು ನಂತರ ಅವರು ಈ ನದಿ ನೀರು ಸ್ನಾನ ಮಾಡುತ್ತಾರೆ. ಹೀಗೆ ಕೆಲವೊಂದು ಕಟ್ಟುಪಾಡುಗಳನ್ನು ಅವರು ಕಟ್ಟುನಿಟ್ಟಾಗಿ ಪಾಲಿಸುತ್ತಾರೆ. ಅವರು ಈ ಜೀವನ ಆಯ್ಕೆ ಮಾಡಿದ ನಂತರ ಯಾರ ಜೊತೆನೂ ಸಂಬಂಧ ಹೊಂದುವಂತಿಲ್ಲ. ಅವರಾಯಿತು, ಅವರ ಕೆಲಸವಾಯಿತು. ದೇವರ ನಾಮಸ್ಮರಣೆಯಲ್ಲೇ ಅವರು ತಲ್ಲೀನರಾಗುತ್ತಾರೆ. ಇನ್ನು ಅವರು ತಪಸ್ ಮಾಡಬೇಕಾದರಷ್ಟೇ ಅದೊಂದು ಕಠಿಣವಾದ ತಪಸ್ಸು. 10ರಿಂದ 15 ವರ್ಷ ಈ ಕಠಿಣ ತಪಸ್ಸು ಮಾಡುವುದೆಂದರೆ ಅದು ಸುಲಭದ ಮಾತಲ್ಲ. ಇನ್ನು ಪುರುಷ ನಾಗಸಾಧು ಹಾಗೂ ಮಹಿಳಾ ನಾಗಸಾಧುಗಳಿಗೆ ಒಂದು ಸಮಾನವಾದ ನಿಯಮವಿದೆ. ಇನ್ನು ಕೆಲವೊಂದು ವಿಚಾರದಲ್ಲಿ ಮಾತ್ರ ಈ ಮಹಿಳಾ ನಾಗಸಾಧುಗಳಿಗೆ ರಿಯಾಯಿತಿಗಳನ್ನು ನೀಡಲಾಗಿದೆ.